ತಾರಕ ಹಂತಕ್ಕೆ ತಗೊಂಡೋಗ್ಬೇಕು ಅನ್ನಂತ ಪ್ರಯತ್ನದಿಂದ ಇವತ್ತು ಸಾಂಕೇತಿಕವಾಗಿ ಇವತ್ತು ಈ ಹೋರಾಟ ಫ್ರೀಡಂ ಪಾರ್ಕ್ ಪ್ರಾರಂಭವನ್ನು ಕೂಡ ಮಾಡಿದೆ. ಬಹುಶಃ ನಾವು ಈ ಹೋರಾಟ ಅನ್ನಂಥದ್ದು ನಮ್ಮ ಸ್ವಾರ್ಥಕ್ಕೋಸ್ಕರವಾಗಿ ಈ ಹೋರಾಟವನ್ನು ನಡೀತಾ ಇಲ್ಲ. ಜನರನ್ನು ಬದುಕನ್ನು ಬದುಕು ಕಟ್ಟಿಕೊಡಬೇಕು ಅನ್ನಂತ ಕಾರಣದಿಂದ ಈ ಹೋರಾಟವನ್ನು ಭಾರತೀಯ ಜನತಾ ಪಾರ್ಟಿ ಇವತ್ತು ಜನರ ಬದುಕನ್ನು ಕಟ್ಟಿಕೊಡೋ ಸಲುವಾಗಿ ಈ ಹೋರಾಟವನ್ನು ಕೂಡ ಭಾರತೀಯ ಜನತಾ ಪಾರ್ಟಿ ಮಾಡುತ್ತಾ ಇದೆ. ಇವತ್ತು ಸರ್ಕಾರ ಅನ್ನಂಥದ್ದು ನಾವು ಹಳ್ಳಿಗಳಲ್ಲಿ ಹೇಳ್ತೀವಲ್ಲ, ಮೂರು ಬಿಟ್ಟವರಿಗೆ ಮಾತ್ರ ನಾವು ಏನನ್ನು ಹೇಳ್ಬೋದು. ಇವರು ಮೂರು ಬಿಟ್ಟವರಲ್ಲ, ಆರು ಬಿಟ್ಟಂತ ಕಾಂಗ್ರೆಸ್ಸಿನ ನಾಯಕರಿಗೆ ನಾವು ಏನ್ ಹೇಳಬೇಕಾಗುತ್ತೆ? ಅವ್ರು ಎಲ್ಲಾರ ಕಡೆಗೆ ಆರು ಬಿಟ್ಟವ್ರಿಗೆ ಏನನ್ನ ಹೇಳಕ್ಕಾಗುತ್ತೇನಪ್ಪ? ಯಾರಿಗೂ ಹೇಳಕ್ಕಾಗಲ್ಲ. ಆರು ಬಿಟ್ಟಂತ ಮಂದಿ, ಆರು ಬಿಟ್ಟಿದವರು ಮತ್ತು ಸರ್ಕಾರ ಆಡಳಿತದಲ್ಲಿ ಇದಾರ. ಅವರು ಯಾವ ರೀತಿಯಲ್ಲಿ ಅಂದ್ರೆ, ನಮಗೆ ಜನರೆಲ್ಲರೂ ಕೂಡ ದೊಡ್ಡ ಮ್ಯಾಂಡೇಟ್ ಅನ್ನು ಕೊಟ್ಟಿದಾರ. 136, 137 ಮೊನ್ನೆ ಉಪಚುನಾವಣೆಗಳು ಗೆದ್ದು ಅವ್ರ ನಿರೀಕ್ಷೆ ಮೀರಿ ಕೂಡ ಈ ಜನರು ಒಂದು ಕ್ಲಿಯರ್ ಆದಂತ ಮ್ಯಾಂಡೇಟ್ ಅನ್ನು ಕೊಟ್ಟಾರ. ಅವ್ರು ಮ್ಯಾಂಡೇಟ್ ಅನ್ನು ಕೊಟ್ಟಂದ್ರೆ ಏನ್ ಮಾಡ್ತಾರೆ? ಕುಂಭಕರ್ಣ ಯಾವ ರೀತಿಯಲ್ಲಿ ನಿದ್ದೆಯನ್ನು ಹೋಗ್ತಾ ಇದ್ದಾರೋ ಆ ರೀತಿಯಲ್ಲಿ ಸರ್ಕಾರ ಕೂಡ ಕುಂಭಕರ್ಣ ರೀತಿಯಲ್ಲಿ ಒಂದು ನಿದ್ದೆ ಮಾಡ್ತಾ ಇದೆ. ಈ ಕುಂಭಕರ್ಣವನ್ನು ಎಬ್ಬಿಸ್ಬೇಕಲ್ಲ, ಸಿಟಿ ರವಿನ ಯಾರು ಬಂದು ಎಬ್ಬಿಸ್ಬೇಕು? ಈ ಕುಂಭಕರ್ಣನ್ನು ಯಾರು ಎಬ್ಬಿಸ್ಬೇಕು? ಕುಂಭಕರ್ಣನ, ಬಕಾಸುರ ಕುಂಭಕರ್ಣನ. ಈ ಕುಂಭಕರ್ಣನ್ನು ಎಬ್ಬಿಸ್ಬೇಕಾದ್ರೆ ಈ ರಾಜ್ಯದಲ್ಲಿಂದ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರೆಲ್ಲರೂ ಒಂದಾಗಿ ಈ ಸರ್ಕಾರದ ಕುಂಭಕರ್ಣ ನಿದ್ದೆಯಲ್ಲಿದ್ದ ಈ ಸರ್ಕಾರವನ್ನು ಕೇವಲ ಒಡೆದೆಬ್ಬಿಸಬಾರ್ದು, ಯಡಿಯೂರಪ್ಪರ ನೇತೃತ್ವದಲ್ಲಿ ಕೊರಡಗಳಿಂದ ಒಡೆದು ಆ ಸರ್ಕಾರವನ್ನು ಎಬ್ಬಿಸುವಂತ ಕೆಲಸ ಆಗಬೇಕು. ಇದೊಂದು ಜನಾಂದೋಲನ, ಇದೊಂದು ಸಂಘಟನೆ ಆಗಬೇಕು, ಇದೊಂದು ಜನ ಆಂದೋಲನ ಹೋರಾಟ ಆಗಬೇಕು. ಈ ಹೋರಾಟ ಕೇವಲ ಭಾರತೀಯ ಜನತಾ ಪಾರ್ಟಿ ಹೋರಾಟ ಅಲ್ಲ, ಜನರಿಗೋಸ್ಕರವಾಗಿ, ಜನರಿಂದ ಜನರಿಗೋಸ್ಕರವಾಗಿ ಇವತ್ತು ಜನರ ಬದುಕನ್ನು ಕಟ್ಟಿಕೊಡ್ಬೇಕಂತೇಳಿ ಏನು ಹೋರಾಟವನ್ನು ಮಾಡ್ತಾ ಇದ್ವೋ ಈ ಹೋರಾಟ ಸಾಂಕೇತಿಕವಾಗಿ ಅಧ್ಯಕ್ಷರಾದಂತ ವಿಜೇಂದ್ರ ಅವರು, ಯಡಿಯೂರಪ್ಪ ಅವರು, ಅಶೋಕಣ್ಣವರು, ಛಲವಾದಿ ನಾರಾಯಣ ಸ್ವಾಮಿ ನೇತೃತ್ವದಲ್ಲಿ ಇದು ಪ್ರಾರಂಭ ಆಗಿದೆ. ಮುಂದಿನ ದಿನಗಳಲ್ಲಿ ಈ ಜನಾಂದೋಲನ ಹೋರಾಟ ಆಗಬೇಕಾದ್ರಿಗಿನ ನಾವೆಲ್ಲರೂ ಕೂಡ ಸೇರಿ ತಾಲೂಕು ತಾಲೂಕಿಗೆ, ಜಿಲ್ಲೆ ಜಿಲ್ಲೆಗೆ ಈ ಹೋರಾಟವನ್ನು ತಗೊಂಡೋಗ್ಬೇಕಾಗುತ್ತೆ. ಈ ತಗೊಂಡೋಗ್ಬೇಕಾದ್ರಿಗಿನ ಸರ್ಕಾರ ಅಂತೂ ಆರಾಮಾಗಿದೆ. ಇವತ್ತು ಅನೇಕ ಹೋರಾಟಗಳನ್ನು ನಾವು ನೋಡಿದ್ದೇವೆ ಕಣ್ಣಾರೆಯಾಗಿ.